ಎ ಗ್ರೂಪ್ ದೇವಸ್ಥಾನದಲ್ಲಿ ಆಡಿಟ್ ಎಲ್ಲ ಅರ್ಚಕರೇ ನೋಡ್ಕೊಳ್ಳೋದು. ದೊಡ್ಡ ದೊಡ್ಡ ದೇವಸ್ಥಾನದಲ್ಲೆಲ್ಲ ಯಾರು ಇದು ಮಾಡೋದಿಲ್ಲ. ಅದಕ್ಕೆ ಟೆಂಡರ್ ಅವರು ಅಂತ ಇಂಥವ್ರ ಹತ್ರ ಇದು ಮಾಡ್ತಾರೆ. ಕೇಳಿ ಯಾವ ದೇವಸ್ಥಾನದಲ್ಲ ನಾವು ತಟ್ಟೆ ಕಾಸು ಅದು ಬರುತ್ತೆ ಅಂತ ಅವ್ರು ಯಾರು ಇಸ್ಕೊಳ್ಳಲ್ಲ, ಇ ಒಳ ಹತ್ರ ಕೊಡ್ತಾರೆ. ಹೇಳಿ ಇವಾಗ ಘಾಟಿ ಸುಬ್ರಹ್ಮಣ್ಯದಲ್ಲಿ ಏನಿಲ್ದು ಸುಮ್ಮನೆ ಯಾವ್ದು ಇಲ್ದೇನೆ ಅದು ಎಷ್ಟು ದುಡ್ಡು ಬರುತ್ತೆ ಇವಾಗ. ಕೃಷ್ಣಪ್ಪ ಅಯ್ಯೋ ಐದು ವರ್ಷದಿಂದ ಅಯ್ಯಪ್ಪ ಅಲ್ಲೇ ಅವನಪ್ಪ ಚೆನ್ನಾಗಿ ಮಾಡ್ಕೊಂಡಿದ್ದ, ಎಲ್ಲಿ ಬೇಡ ಅಂತಾನೆ ಅಯ್ಯಪ್ಪ, ಎಲ್ಲಿ ಹೋದ್ರೆ ಅಲ್ಲಿ ಹೋಗಿ ಆಮೇಲೆ ದುಡ್ಡು ಕೊಟ್ಬಿಟ್ಟು ಹಾಕ್ಸ್ಕೊಂಡ್ ಬರ್ತಾನೆ.
ಹ್ಮ್. ಕಾರ್ಯನಿರ್ವಹಣಾ ಅಧಿಕಾರಿ ನಿರ್ವಹಣಾ ಕಾರ.
ಎಲ್ಲ ಒಳ್ಳೊಳ್ಳೆ ಇನ್ಕಮ್ ಇರೋ ಕಡೆ ಸರ್ವಿಸ್ ಮಾಡ್ತಾರಪ್ಪ, ನಾವು ನೋಡಿ ಕೈಯಿಂದ ಕೊಟ್ಕೊಂಡು ಕೂತ್ಕೋಬೇಕು.
ಅವ್ರು ಮಾತಾಡ್ತಿರುವಂಥದ್ದು ಕೇಳಿದ್ರ ಬಂಧುಗಳೇ, ಇದು ಮುಜರಾಯಿ ಇಲಾಖೆಯ ಸ್ಥಿತಿ. ಈ ಮಂಜುಳಾ ಅವರು ಮಾತಾಡಿರುವಂಥದ್ದು ಸುಮಾರು ನಲವತ್ತಕ್ಕೂ ಹೆಚ್ಚು ಆಡಿಯೋಗಳಿದೆ. ಈ ಆಡಿಯೋಗಳಲ್ಲಿ ಬಹುತೇಕ ಅಧಿಕಾರಿಗಳು ಏನೆಲ್ಲ ಭ್ರಷ್ಟಾಚಾರ ಮಾಡ್ತಾರೆ ಅನ್ನುವಂಥದ್ದು ವಿಸ್ತೃತ ವರದಿಯನ್ನ ಆ ಮಹಿಳೆನೇ ಸಂಪೂರ್ಣವಾಗಿ ಕೊಟ್ಬಿಟ್ಟಿದ್ದಾರೆ. ಎ ಗ್ರೇಡ್ ದೇವಾಲಯಗಳಲ್ಲಿ ಅರ್ಚಕರೇ ಆಡಿಟರ್ಗಳನ್ನ ನೋಡ್ಕೊಳ್ತಾರಂತೆ. ಅರ್ಚಕರೇ ಆಡಿಟರ್ ನೋಡ್ಕೊಳ್ತಾರೆ ಅಂತ ಅಂದ್ರೆ ದೇವಾಲಯದಲ್ಲಿ ಎಷ್ಟು ಭ್ರಷ್ಟಾಚಾರ ಆಗಿರ್ಬೋದು, ಆಡಿಟರ್ಗೆ ಲಂಚ ಕೊಡುವಂತ ಪುಕ್ಷಟೆ ಕೆಲಸ ಅರ್ಚಕರು ಯಾಕೆ ಮಾಡಬೇಕು? ಅರ್ಚಕರಿಗೂ ಆಡಿಟರ್ಗೂ ಸಂಬಂಧ ಏನು? ಮತ್ತೆ ತಟ್ಟೆ ಕಾಸನ್ನ ಕಾರ್ಯನಿರ್ವಾಹಕ ಅಧಿಕಾರಿಗಳಿಗೆ ಮತ್ತು ಆಡಿಟರ್ಗೆ ಕೊಡುವಂತ ಅವಶ್ಯಕತೆ ಏನಿದೆ? ಏನ್ ಕಾರಣ ಇರ್ಬೋದು? ಘಾಟಿ ಸುಬ್ರಹ್ಮಣ್ಯದಲ್ಲಿ ಏನೂ ಕೆಲಸ ಮಾಡದೆ ಹೋದ್ರೂ ಕೋಟ್ಯಾಂತರ ರೂಪಾಯಿ ಸಂಪಾದನೆ ಮಾಡಬಹುದಂತೆ ಕಾರ್ಯನಿರ್ವಾಹಕ ಅಧಿಕಾರಿ ಕೃಷ್ಣಪ್ಪ ಕಳೆದ ಐದು ವರ್ಷದಿಂದ ಅಲ್ಲೇ ಇದ್ದಾರೆ. ಇಷ್ಟೆಲ್ಲ ಭ್ರಷ್ಟಾಚಾರ ಮಾಡಿದ್ರು ಲೈಫ್ ಸೆಟ್ಲ್ ಆಗಿದೆ. ನಮಗೆ ಬೇರೆ ಬೇರೆ ದೇವಾಲಯಗಳಲ್ಲಿ ಲೈಫ್ ಸೆಟ್ಲ್ ಆಗೋದಕ್ಕೆ ಅವಕಾಶನೇ ಸಿಗಲಿಲ್ಲ. ಎ ಗ್ರೇಡ್ ದೇವಾಲಯಗಳಲ್ಲಿ ಯಾರ್ಯಾರು ಕಾರ್ಯನಿರ್ವಾಹಕ ಅಧಿಕಾರಿಗಳಾಗಿ ಕೆಲಸ ಮಾಡಿದ್ದಾರೆ ಅವರೆಲ್ಲ ಲೈಫ್ ಸೆಟ್ಲ್ ಮಾಡ್ಕೊಂಡಿದ್ದಾರೆ ಅಂತ ಹೇಳ್ತಾರೆ. ಅದು ಯಾವ ತರ ಲೈಫ್ ಸೆಟ್ಲ್ ಮಾಡ್ಕೊಂಡಿದ್ದಾರೆ ತಿಳಿಸ್ಬೇಕು. ಕೃಷ್ಣಪ್ಪ, ಐದು ವರ್ಷದಿಂದ ನೀನು ಅಲ್ಲೇ ಯಾಕಿದ್ಯಪ್ಪ? ಎಲ್ಲೂ ಬೇಡ, ನನಗೆ ಅಲ್ಲೇ ಬೇಕು ಅಂತ ನೀನ್ ಯಾಕಪ್ಪ ಹೇಳ್ತೀಯ? ನೀನು ಚೆನ್ನಾಗಿ ಮಾಡ್ಕೊಂಡಿದ್ಯಂತೆ, ಆದ್ರೆ ಅದ್ ಏನ್ ಮಾಡ್ಕೊಂಡಿದ್ಯಾ, ಎಷ್ಟು ಮಾಡ್ಕೊಂಡಿದ್ಯಾ ಅನ್ನುವಂಥದ್ರ ವಿಸ್ತೃತ ವರದಿಯನ್ನ ನಿನ್ನ ಬಾಯಿನಿಂದ ಕೇಳಬೇಕು ಅಂತ ಅನ್ಸ್ತಾ ಇದೆ. ದಯವಿಟ್ಟು ಹೇಳಪ್ಪ. ಮತ್ತು ಎ ಗ್ರೇಡ್ ದೇವಾಲಯಗಳಲ್ಲಿ ಕಾರ್ಯನಿರ್ವಾಹಕ ಅಧಿಕಾರಿಗಳಾಗಿ ಯಾರ್ಯಾರಿದ್ದಾರೆ ಅವರೆಲ್ಲ ನೋಡಿ ಇವತ್ತು ಮಂಜುಳಾ ಅವರು ಕಣ್ಣಲ್ಲಿ ನೀರಾಗ್ತಿದ್ದಾರೆ. ಮುಂದಿನ ದಿನಗಳಲ್ಲಿ ಏ ಗ್ರೇಡ್ ದೇವಾಲಯಗಳು ಬೇಕು. ಎರಡು ವರ್ಷ ಕೆಲಸ ಮಾಡಿದ್ರೆ ಅವ್ರ ಲೈಫೇ ಸೆಟ್ಲ್ ಆಗುತ್ತಂತೆ. ಅದು ಯಾವ ತರ ಸೆಟ್ಲ್ ಆಗುತ್ತೆ ಅಂತಂದ್ರೆ ವಿಸ್ತೃತ ವರದಿ ಮಂಜುಳಾ ಅವರೇ ತಿಳಿಸ್ಬೇಕು. ಆಯುಕ್ತರ ಕಣ್ಣಿಗೆ ಮಣ್ಣೆರಚಿ ಮಂಜುಳಾ ಅವರು ಭ್ರಷ್ಟಾಚಾರ ಮಾಡಿರೋದು ಸಾಬೀತಾದ್ರೂ ಕೂಡ ಪದೋನ್ನತಿಯನ್ನು ಕೊಟ್ಟು ಕೇಂದ್ರ ಕಚೇರಿಯಲ್ಲಿರುವಂತ ಆ ಆರೇಳು ಜನ ಭ್ರಷ್ಟ ಭ್ರಷ್ಟಾಚಾರಕ್ಕೆ ಹೆಸರುವಾಸಿಯಾಗಿರುವಂತ ಆ ವ್ಯಕ್ತಿಗಳು ಆ ಮಹಿಳೆಯನ್ನ ಉಡುಪಿಗೆ ಎಕ್ಸ್ಪೋರ್ಟ್ ಏನ್ ಮಾಡಿದ್ರು, ಇವತ್ತು ಗೊತ್ತಾಗ್ತಿದೆ ಇದರ ಹಿಂದಿನ ಹಿನ್ನೆಲೆ. ಇಷ್ಟೆಲ್ಲ ಬಹಿರಂಗವಾಗಿ ಸಾಬೀತಾಗಿದೆ. ಅವರೇ ಬಾಯ್ಬಿಟ್ಟು ಹೇಳಿದ್ದಾರೆ ಯಾರ್ಯಾರು ಎಲ್ಲೆಲ್ಲಿ ಎಷ್ಟೆಷ್ಟು ಲೂಟಿ ಹೊಡಿತಿದ್ದಾರೆ ಅಂತ. ಇದಿಷ್ಟನ್ನು ಕೂಡ ತನಿಖೆ ಮಾಡಬೇಕು. ಯಾರು ಇವರಿಗೆ ಪನಿಷ್ಮೆಂಟ್ ಕೊಡುವಂತ ಅಧಿಕಾರಿಗಳಿದ್ದೀರಿ, ಅವ್ರು ನೋಡ್ಬಿಟ್ಟು ಸುಮ್ಮನೆ ಕೂತ್ರೆ ನಿಮಗಿಂತ ಭ್ರಷ್ಟಾಚಾರಿಗಳು ಇನ್ನೊಬ್ರಿಲ್ಲ ಅಂತ ಸಾಬೀತಾಗುತ್ತೆ.